ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸುತ್ತೇನೆ. ಇಂದು ನಾವು ತಿರುಗಿ ಆದಿಕಾಂಡ ಆದ ಪುಸ್ತಕದಲ್ಲಿ ಕೆಲವು ವಾಕ್ಯಗಳನ್ನ ನಾವು ಧ್ಯಾನ ಮಾಡಕ್ಕೆ ಹೋಗ್ತೀವಿ. ಅದು ಆದಿಕಾಂಡ 2ನೇ ಅಧ್ಯಾಯ 10ರಿಂದ 14ನೇ ವಚನದವರೆಗೂ ನಾವು ಧ್ಯಾನ ಮಾಡಕ್ಕೆ ಹೋಗ್ತೇವೆ. ಈಗ ನಾವು ಅದನ್ನು ಓದಿಕೊಳ್ಳೋಣ. ಏದೇನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ಆ ವನವನ್ನು ತೋಯಿಸುತ್ತಿತ್ತು. ಅದು ಆಚೆ ಕಡೆಯಲ್ಲಿ ಒಡೆದು 4 ಶಾಖೆಗಳಾಯಿತು. ಮೊದಲನೇದರ ಹೆಸರು ಪೀಶೋನ್. ಅದು ಬಂಗಾರ ದೊರಕುವ ಹವೀಲ ದೇಶವನ್ನೆಲ್ಲ ಸುತ್ತುವುದು. ಆ ದೇಶದ ಬಂಗಾರವು ಶ್ರೇಷ್ಠವಾದದ್ದು. ಅಲ್ಲಿ ಬದೋಲಕ ಧೂಪವು ಗೋಮೇಧಿಕ ರತ್ನವು ಸಿಕ್ಕುತ್ತವೆ. ಎರಡನೆಯ ನದಿಯ ಹೆಸರು ಗೀಹೋನ್. ಅದು ಕೂಷ್ ದೇಶವನ್ನೆಲ್ಲ ಸುತ್ತುತ್ತದೆ. ಮೂರನೆಯ ನದಿಯ ಹೆಸರು ಹಿದ್ದೇಕಲ್. ಅದು ಅಶ್ಶೂರ್ಯ ದೇಶದ ಮುಂದೆ ಹರಿಯುವುದು. ನಾಲ್ಕನೆಯದು ಯೂಫ್ರಟಿಸ್ ನದಿ. ಪ್ರಿಯರೇ, ಒಂದು ನದಿ ಹುಟ್ಟಿತು ಎಂಬುದಾಗಿ ನಾವು ನೋಡ್ತೀವಿ. ಆ ಉದ್ಯಾನವನದಲ್ಲಿ ಒಂದು ನದಿ ಹುಟ್ಟಿತು. ದೇವರು ಮನುಷ್ಯರನ್ನ ಎಲ್ಲಿಟ್ಟಿದ್ರೋ ಅಲ್ಲಿ ನದಿ ಇತ್ತು ಎಂಬುದಾಗಿ ನಾವು ನೋಡ್ತೀವಿ. ಇದರಲ್ಲಿ ದೇವರು ನಮ್ಗೆ ಕಲಿಸಿರುವಂಥ ಪಾಠ ಏನೆಂಬುದಾಗಿ ನಾವು ನೋಡುವಾಗ, ಪರದೇಶಿಯಲ್ಲಿ ಬಂಗಾರ ದೊರೀತದೆ. ದೇವರು ಇರುವಂಥ ಜೀವಿತ ಬಂಗಾರಕ್ಕಿಂತಲೂ ಶ್ರೇಷ್ಠ ಅನ್ನೋದನ್ನು ನಾವು ಈ ಭಾಗದಲ್ಲಿ ಕಲ್ತ್ಕೊಳ್ಬೋದು. ನೋಡಿ, 4 ಕಡೆಗಳಲ್ಲೂ ನದಿ ಇತ್ತು. ಈ 4 ಕಡೆಗಳಲ್ಲಿ ಎಲ್ಲೆಲ್ಲಿ ಈ ನದಿ ಹರಿದು ಹೋಗ್ತಾ ಇತ್ತು ಅಲ್ಲೆಲ್ಲ ಬಂಗಾರ ಮತ್ತು ಅಮೂಲ್ಯವಾದ ವಸ್ತುಗಳು ದೊರಕ್ತಾ ಇತ್ತು ಎಂಬುದಾಗಿ ನಾವು ನೋಡ್ತೀವಿ. ಇದರ ಅರ್ಥ ಪ್ರಿಯರೇ, ದೇವರು ನಮ್ಮ ಜೀವಮಾನದಲ್ಲಿ ಇದ್ದರೆ ನಾವು ದೇವರ ಒಂದು ಪ್ರಸನ್ನತೆ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಬಿಸ್ನೆಸ್ಗಳಲ್ಲಿ ಇದ್ದರೆ ಖಂಡಿತವಾಗಿ ಅದೆಲ್ಲ ಬಂಗಾರಕ್ಕಿಂತಲೂ ಶ್ರೇಷ್ಠವಾಗಿದೆ. ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ದೇವರಿಲ್ವಾ, ಇವತ್ತು ಯೇಸುವನ್ನು ನಿಮ್ಮ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೊಳ್ರಿ. ಪಾಪದ ಮೇಲೆ ಜಯ ಇಲ್ವಾ, ಇವತ್ತು ಆ ಪಾಪವನ್ನು ಬಿಟ್ಬಿಡೋಕ್ಕೆ ದೇವರ ಹತ್ರ ಕೃಪೆ ಬೇಡ್ರಿ. ಕ್ರೂಜಿಸಲ್ಪಟ್ಟಂಥ ಜೀವಿತ, ಪ್ರತಿದಿನ ನಮ್ಮ ಜೀವಿತ ಒಂದು ಕ್ರೂಜಿಸಲ್ಪಟ್ಟಂಥ ಜೀವಿತವಾಗಿರೋದಕ್ಕೆ ನಾವು ತೀರ್ಮಾನ ಮಾಡೋಣ. ಮಾತ್ರವಲ್ಲದೆ ಪ್ರತಿದಿನ ದೇವರನ್ನ ನಾವು ಹುಡ್ಕೋಣ. ನಮ್ಮ ಜೀವಿತವೇ ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರ್ತದೆ. ಯಾಕಂದರೆ ಎಷ್ಟೋ ಜನಕ್ಕೆ ಬಂಗಾರ ಇದೆ, ಈ ಲೋಕದಲ್ಲಿ ಬೇಕಾದ ಚಿನ್ನ ಬೆಳ್ಳಿ ಎಲ್ಲ ಇದ್ರೂ ಸಹ ಅವ್ರಿಗೆ ಸಮಾಧಾನ ಇಲ್ಲ. ಆದರೆ ದೇವರಿದ್ದರೆ ಬಂಗಾರ ಕೊಡದೇ ಇರುವಂಥ, ಚಿನ್ನ ಕೊಡದೇ ಇರುವಂಥ ಸಮಾಧಾನ, ಸಂತೋಷ ನಮಗೆ ಯೇಸು ಕೊಡೋರಾಗಿದ್ದಾರೆ. ಕರ್ತನು ತಾನೇ ಆ ಸಮಾಧಾನ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ. ಆ ನದಿ, ಪವಿತ್ರಾತ್ಮನ ನದಿ ನಮ್ಮೆಲ್ಲರಲ್ಲೂ ಇರಲಿ.
ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯದಲ್ಲಿ ಬರೆದಿರುವ ಹಾಗೆ ಒಂದು ನದಿ ಇದೆ, ಅದು ಕರ್ತನ ಪರ್ವತ ನಗರದಲ್ಲಿದೆ. ಉದಯ ಕಾಲದಲ್ಲಿಯೇ ದೇವರು ಅದರ ಸಹಾಯಕ್ಕೆ ಬರುವನೆಂಬುದಾಗಿ ಹೇಳಿದೆಯಾ. ಆ ನದಿ ಎಲ್ಲರಲ್ಲಿ ಹರಿಬೇಕಪ್ಪ. ಇವತ್ತು ಯಾರ್ಯಾರ ಜೀವಿತ ಸಮಾಧಾನ, ನೆಮ್ಮದಿ, ಬಿಡುಗಡೆ ಇಲ್ಲದೆ ಇದೆಯೋ ಅವರೆಲ್ಲರಿಗೂ ಸಮಾಧಾನ ಕೊಡು, ಬಿಡುಗಡೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು. ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.